ಚೆನ್ನಾಗಿದೆ
gold Suresh ಅವ್ರಿಗೆ ಗೋಲ್ಡ್ ಹಾಕೊಂಡು ಗೋಲ್ಡ್ ಅನ್ನೋದು ಫಿಕ್ಸ್ ಆಗ್ಬಿಡ್ತು. ಇವನ್ ಅದು ಕಂಪ್ಲೀಟ್ ನಿಮ್ಗೆ ಇರ್ಬಿಡುತ್ತೆ ಅದು ನೇಮ್ gold suresh ಅಂತ ಹೇಳಿ. ಗೋಲ್ಡ್ ಅಂದ್ರೆ ಅಷ್ಟೊಂದು ಕ್ರೇಜ್ ಯಾಕೆ ನಿಮ್ಗೆ ಅಂತ?
ಮೇಡಮ್. ನಾನು ಫಸ್ಟ್ ನನ್ನನ್ನು ಇಂಟರ್ವ್ಯೂ ಮಾಡಿದಂಥ ಚಾನಲ್ಲು ಜಿ ನ್ಯೂಸ್ ಅವರು ನನ್ನನ್ನು ಕರೆದು ನನ್ನನ್ನು ರೆಕಗ್ನೈಸ್ ಮಾಡಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿದ್ದವನ್ನ ಅಷ್ಟು ನನ್ನನ್ನು ರೆಕಗ್ನೈಸ್ ಮಾಡಿ ನೀವು ನನಗೊಂದು ಅವಾರ್ಡ್ ಕೊಡ್ತೀರಾ, ಯುವರತ್ನ ಅವಾರ್ಡ್ ಅಂತ ಕೊಡ್ತೀರಾ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವತ್ತು ಕೂಡ ನನಗೆ ಅದು ಯಾವ್ದಾದ್ರು ಹಿಂದೆ ಹೋದವನಲ್ಲ.
ಹ್ಮ್
ರವಿ ಸರ್ ನನ್ನನ್ನು ಕರೆದು ನೀವು ಮಾಡಿರೋಂಥ ಕೆಲಸಕ್ಕೆ ನಿಮ್ಗೊಂದು ಅವಾರ್ಡ್ ನಾವು ರೆಕಗ್ನೈಸ್ ಮಾಡಿಕೊಡ್ತಾ ಇದ್ದೀವಿ ಸುರೇಶ್, ನೀವು ತಗೊಳ್ಳೇಬೇಕು ಅಂತ ನನಗೆ ಹೇಳಿದಾಗ ಅವತ್ತು ಕೂಡ ನಾನು ಇದೇ ಮಾತನ್ನು ಹೇಳಿದ್ದೆ.
ಹ್ಮ್
ಆ್ಯಕ್ಚುಲಿ ನನಗೆ ಬೇರೆ ಯಾರೋ ನನ್ನನ್ನು ಅಪಮಾನ ಮಾಡಿ ನನ್ನನ್ನು ಅವರು ಆಫೀಸಿಂದ ನನ್ನ ಕೆಲಸದಿಂದ ತೆಗೆದಾಗ ಅವ್ರು ಹಾಕೋತಾ ಇರೋ ಗೋಲ್ಡ್ನ ನೋಡಿ ಅವ್ರಿಗೆ ಚಾಲೆಂಜ್ ಮಾಡಿ ನಾನು ಹೊರಗಡೆ ಬಂದು ನಾನು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್ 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 ಹ್ಮ್
ಆ ಒಂದು ಉದ್ದೇಶಕ್ಕೋಸ್ಕರ ಮಾಡಿದೆ. ಅದ್ರ ಜೊತೆಗೆ ನನ್ನ ಬಿಸ್ನೆಸ್ಗೂ ತುಂಬ ಹೆಲ್ಪ್ ಆಗ್ತಿತ್ತು ಅದರಿಂದ.
ಹ್ಮ್
ಅದನ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದೆ ಮೇಡಮ್, ಅಷ್ಟೇ, ಬೇರೆ ಏನೇನು ಇರಲಿಲ್ಲ ರೀಸನ್.
ಹ್ಮ್ ಓಕೆ.
ಚೆನ್ನಾಗಿದೆ
gold suresh ಅವ್ರಿಗೆ ಗೋಲ್ಡ್ ಹಾಕೊಂಡು ಗೋಲ್ಡ್ ಅನ್ನೋದು ಫಿಕ್ಸ್ ಆಗ್ಬಿಡ್ತು. ಇವನ್ ಅದು ಕಂಪ್ಲೀಟ್ ನಿಮ್ಗೆ ಇರ್ಬಿಡುತ್ತೆ ಅದು ನೇಮ್ gold suresh ಅಂತ ಹೇಳಿ. ಗೋಲ್ಡ್ ಅಂದ್ರೆ ಅಷ್ಟೊಂದು ಕ್ರೇಜ್ ಯಾಕೆ ನಿಮ್ಗೆ ಅಂತ?
ಮೇಡಮ್. ನಾನು ಫಸ್ಟ್ ನನ್ನನ್ನು ಇಂಟರ್ವ್ಯೂ ಮಾಡಿದಂಥ ಚಾನಲ್ಲು ಜಿ ನ್ಯೂಸ್ ಅವರು ನನ್ನನ್ನು ಕರೆದು ನನ್ನನ್ನು ರೆಕಗ್ನೈಸ್ ಮಾಡಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿದ್ದವನ್ನ ಅಷ್ಟು ನನ್ನನ್ನು ರೆಕಗ್ನೈಸ್ ಮಾಡಿ ನೀವು ನನಗೊಂದು ಅವಾರ್ಡ್ ಕೊಡ್ತೀರಾ, ಯುವರತ್ನ ಅವಾರ್ಡ್ ಅಂತ ಕೊಡ್ತೀರಾ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವತ್ತು ಕೂಡ ನನಗೆ ಅದು ಯಾವ್ದಾದ್ರು ಹಿಂದೆ ಹೋದವನಲ್ಲ.
ಹ್ಮ್
ರವಿ ಸರ್ ನನ್ನನ್ನು ಕರೆದು ನೀವು ಮಾಡಿರೋಂಥ ಕೆಲಸಕ್ಕೆ ನಿಮ್ಗೊಂದು ಅವಾರ್ಡ್ ನಾವು ರೆಕಗ್ನೈಸ್ ಮಾಡಿಕೊಡ್ತಾ ಇದ್ದೀವಿ ಸುರೇಶ್, ನೀವು ತಗೊಳ್ಳೇಬೇಕು ಅಂತ ನನಗೆ ಹೇಳಿದಾಗ ಅವತ್ತು ಕೂಡ ನಾನು ಇದೇ ಮಾತನ್ನು ಹೇಳಿದ್ದೆ.
ಹ್ಮ್
ಆ್ಯಕ್ಚುಲಿ ನನಗೆ ಬೇರೆ ಯಾರೋ ನನ್ನನ್ನು ಅಪಮಾನ ಮಾಡಿ ನನ್ನನ್ನು ಅವರು ಆಫೀಸಿಂದ ನನ್ನ ಕೆಲಸದಿಂದ ತೆಗೆದಾಗ ಅವ್ರು ಹಾಕೋತಾ ಇರೋ ಗೋಲ್ಡ್ನ ನೋಡಿ ಅವ್ರಿಗೆ ಚಾಲೆಂಜ್ ಮಾಡಿ ನಾನು ಹೊರಗಡೆ ಬಂದು ನಾನು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್ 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 ಹ್ಮ್
ಆ ಒಂದು ಉದ್ದೇಶಕ್ಕೋಸ್ಕರ ಮಾಡಿದೆ. ಅದ್ರ ಜೊತೆಗೆ ನನ್ನ ಬಿಸ್ನೆಸ್ಗೂ ತುಂಬ ಹೆಲ್ಪ್ ಆಗ್ತಿತ್ತು ಅದರಿಂದ.
ಹ್ಮ್
ಅದನ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದೆ ಮೇಡಮ್, ಅಷ್ಟೇ, ಬೇರೆ ಏನೇನು ಇರಲಿಲ್ಲ ರೀಸನ್.
ಹ್ಮ್ ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.